Welcome back to our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಈಗ ಬೆಟರ್ ಬೆಟರ್ ಆಗಿ ಫೀಲ್ ಮಾಡ್ತಾಯಿದ್ದೀನಿ. ತುಂಬ ಜನ ನನಗೆ ಡಿ ಎಮ್, ಕಮೆಂಟ್, ಆಮೇಲೆ ಆಸ್ಕ್ ಮೀ ಕ್ವಶನ್ ಹಾಕ್ದಾಗಲೂ ನಿಮ್ಮದು ಬಾಣಂತನದ ರೊಟೀನ್ ವೀಡಿಯೋ ಹಾಕಿ, ಹೇಗೆ ಬಾಣ್ತನ ನಡೀತಿದೆ ಅಂತ. ತುಂಬ ದಿನವೇ ಆಗಿತ್ತು ನಾನು ವೀಡಿಯೋ ಮಾಡಿ. ಸೊ ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಐಕನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬಂದಿದೆ. ಸೊ ನಾನು ಎದ್ದ ತಕ್ಷಣ ಜೊತೆಗೆ ನನ್ನ ಮಕ್ಕಳು ಇಬ್ಬರು ಎದ್ಬಿಡ್ತಾರೆ. ಒಂದೊಂದು ಸ್ವಲ್ಪ ಬೇಗ ದೊಡ್ಡೋಳು ಎದ್ಬಿಡ್ತಾಳೆ. ಅವಳೇ ಎದ್ದು ಎದ್ದೇಳಿಸ್ಬಿಟ್ಟು ಗುಡ್ ಮಾರ್ನಿಂಗ್ ಅಮ್ಮ, ಗುಡ್ ಮಾರ್ನಿಂಗ್ ಬಂಗಾರಿ ಅಂತ ಕರೀತಾಳೆ. ಸೊ ಅವಳು ಎದ್ಬಿಟ್ಟಿದ್ಲು, ಅವಳನ್ನೂ ಆಟ ಆಡಿಸ್ತಿದ್ದೆ. ಅಲ್ಲೇ ಪಕ್ಕದಲ್ಲೇ ಕೂತಿದ್ಲು ಅವಳು ಕೂಡ. ತುಂಬ ಜನ ನೀವು ರೆಸ್ಟ್ ಮಾಡಿ ವಿಡಿಯೋ ಮಾಡೋದೆಲ್ಲ ಇದ್ದಿದ್ದೆ ಅಂತ ಅದನ್ನು ಹೇಳಿದ್ದಾರೆ. ಅದಕ್ಕೆ ನನಗೆ ತುಂಬ ತುಂಬ thanks. ನಮ್ಮನ್ನು ಕಾಳಜಿ ಮಾಡೋ ಜನಗಳಿದ್ದಾರೆ ಅಂತ ಅದೇ ಖುಷಿ ಹೇಳೋಕ್ಕೆ. ನಾನು ತುಂಬ ರೆಸ್ಟಲ್ಲೇ ಇದ್ದೀನಿ, ವಿಡಿಯೋ ಮಾಡಿಲ್ಲ. ಎಲ್ಲೋ ಮಧ್ಯೆ ಮಧ್ಯೆ ಒಂದು ತಿಂಗ್ಳಿಗೊಂದು ಆ ಥರ ವಿಡಿಯೋ ಮಾಡ್ತಾಯಿದ್ದೀನಿ. ಎದ್ದ ತಕ್ಷಣ ಫ್ರೆ ಫ್ರೆಶಪ್ ಆಗಿ ಸ್ವಲ್ಪ ಕಾಫಿ ಕುಟ್ಕೊಳ್ಬಿಡೋಣ. ಒನ್ ಡೇ ಬಿಟ್ಟು ಒಂದಿನ ಫ್ರೆಶಪ್ ಆಗೋದು. ಸೊ ಇವತ್ತು ಫ್ರೆಶಪ್ ಸ್ನಾನ ಇತ್ತು, ಅದಕ್ಕೆ ಫಸ್ಟು ಕಾಫಿ ಕುಡಿದ್ಬಿಡ್ತೀನಿ. ಅಮ್ಮ ಹಾಗೆ ಅವಳಿಗೆ ಆಯಿಲ್ ಮಸಾಜ್ ಮಾಡಿಬಿಡ್ತಾರೆ. ಅದಕ್ಕೆ ಮುಂಚೆ ಜಶ್ವಿಕಾ ಎದ್ದ ತಕ್ಷಣ
ಎ ಇಲ್ಲಿ ಬಿ ಬರಿ.
ಎ
ಫಸ್ಟ್ ಒಂದು ಲೈನ್ ಹಾಕಿ.
ಹಿಂದೆ
ಹಾಂ, ಗುಡ್. ಹ್ಞೂ, ದೊಡ್ಡದಾಗಿ ಬರಿ, ದೊಡ್ಡ. ಹ್ಞೂ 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 ಸರಿ, ಸಾಕು ಸಾಕು ಅಷ್ಟೇ. ಸಿ ಬರಿ, ಸಿ ಬರೀರಿ, ಅಳಿಸ್ಬೇಡಿ ನೀವು. ಸಿ ಬರೀರಿ, ಸಿ ಬರೀರಿ, ಸಿ ಹಿಂಗೆ ಇಲ್ಲಿಂದ.
ಇಲ್ಲಿ ಹಿಂದೆ.
ಹ್ಞೂ ಹ್ಞೂ ಕೆಳಗೋಗಿ. ಏನಿದು? ಓ, ಏನಿದು?
ಬಿ.
ಏನು ಯಾ ಏನು ನೋಡಿ ಇದು ಕರೆಕ್ಟಾಗಿ. ಎ.
ಎ.
ಇದು?
ಅದು ಬಿ.
ಹ್ಞೂ ಇದು?
ಅದು ಸಿ.
ಹ್ಞೂ ಎ ಫಾರ್
ಅವಳೇ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಎಲ್ಲ
ಎ ಫಾರ್
ಹ್ಞೂ
ಹೇಳ್ತಾಳೆ ಬಾಯಲ್ಲಾದರೆ ಕೆ
ಸಾಕು.
ಎ ಫಾರ್ ಏನು ಹೇಳ್ತಾರೆ?
ಎಲ್ ಎಮ್ ತನಕನೂ ಹೇಳ್ತಾಳೆ. ಬರೆಯೋದು ಸ್ವಲ್ಪ ಸ್ವಲ್ಪ
ಏನು ಹೇಳಲ್ಲ, ಸಾಕು.
ಹೇಳ್ಬಿಡಿ, ಆಯ್ತು ಸಾಕು, ಬರಿಬೇಡಿ, ಹೇಳ್ಬಿಡಿ ಏನು ಎ ಫಾರ್?
ಈಗ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ನಾವು ಅವಳಿಗೆ ಫೋರ್ಸಿಬಲ್ ಮಾಡಲ್ಲ.
A for
ಹ್ಞೂ
ಅವಳು ಆಟ ಆಡ್ತಾ ಆಟ ಆಡ್ತಾ ಎಷ್ಟು ಖುಷಿಯಾಗಿ
B
ಆಪಲ್.
ಬರೀತಾಳೆ ಅಷ್ಟನ್ನೇ ಬರೆಸ್ತೀವಿ,
apple.
ಬಿ ಫಾರ್
ಹಿಂಸೆ ಮಾಡೋಕ್ಕೋಗಲ್ಲ.
B for
ಇಷ್ಟಿಷ್ಟು ಪುಟ್ ಪುಟ್ಟದಾಗಿ ಚೆಂದ
ಹ್ಞೂ
cat.
ಚೆಂದವಾಗಿ ಬರೀತಾಳೆ.
ಬ್ಯಾಲ್.
ಒಂದು
Rat.
C ಫಾರ್
ದಿನಕ್ಕೆ ಒಂದೊಂದು ಅಕ್ಷರ ಕಲಿತು ಟ್ವೆಂಟಿ ಸಿಕ್ಸ್
C for
ಹ್ಞೂ
ಡೇಗೆ ಟ್ವೆಂಟಿ ಸಿಕ್ಸ್ ಅಕ್ಷರ
cat.
ಹ್ಞೂ ಕ್ಯಾಟ್.
ಬಂದ್ಬಿಡುತ್ತೆ. ಸೊ ಏನು ಜಾಸ್ತಿ ಹಿಂಸೆ ಮಾಡೋದು ಬೇಡ ಅಂತ. ಸೊ ಅವಳಿಗೆ ಆಯಿಲ್ ಅಪ್ಲೈ ಮಾಡಿ ಮಲಗಿಸ್ತಿದ್ವಿ. ಅವಳಿಗೆ ಆಯಿಲ್ ಅಪ್ಲೈ ಮಾಡಿ ಸ್ನಾನ ಮಾಡಿಸೋದೇ ಒಂದು ಡಸ್ ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ. ಈಗ ಅವಳ ಜೊತೆಗೆ ಇವಳು ಶುರು ಮಾಡ್ಕೊಬಿಟ್ಟಿದ್ದಾಳೆ. ಇವಳು ಆಯಿಲ್ ಅಪ್ಲೈ ಮಾಡಿಸ್ಕೊಂಡು ಸ್ನಾನ ಮಾಡೋದು ಏನೋ ಒಂಥರ ತಂಗಿಗೆ ಮಾಡ್ತಿದ್ದಾರೆ ನನಗೂ ಮಾಡಲಿ ಅಂತ. ಸೊ ನನಗೆ ಡಾಕ್ಟ್ರು ಇದೇ ಆಯಿಲ್ನ ಸಜೆಸ್ಟ್ ಮಾಡಿರೋದು. ನನ್ನ ಮಗುಗೆ ನಾನು ಇದೇ ಆಯಿಲ್ ಅಪ್ಲೈ ಮಾಡೋದು. ನಿಮ್ಗೆ ಇದ್ರ ಲಿಂಕ್ ಬೇಕು ಅಂತ ಅಂದರೆ ನಾನು ಕೆಳಗಡೆ ಲಿಂಕ್ ಹಾಕ್ತೀನಿ, ಹೋಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ನಾನು ಇನ್ನೂ ಒಂದು ಆಯಿಲ್ ಅಪ್ಲೈ ಮಾಡ್ತೀನಿ, ಅದು ಖಾಲಿಯಾಗಿದೆ. ನೆಕ್ಸ್ಟ್ ಯಾವ್ದಾರ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆಯಿಲ್ ಅಪ್ಲೈ ಮಾಡಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ಒಂದು ಅರ್ಧ ಗಂಟೆ ನಾನು ಅವಳನ್ನ ಮಲಗಿಸ್ತೀನಿ.
ಆಮೇಲೆ ಬೇಕಾದರೆ ಸ್ನಾನ ಮಾಡಿಸ್ತೀನಿ. ಫಸ್ಟು ಯಾವಾಗಲೂ ನಾನು ಅವಳಿಗೆ ಸ್ನಾನ ಮಾಡಿಸೋದು, ಯಾಕಂತಂದರೆ ಅವಳಿಗೆ ಸ್ನಾನ ಮಾಡಿ ಫೀಡಿಂಗ್ ಮಾಡಿಸಿ ಮಲಗಿಸಿದ್ರೆ ಒನ್ ಅವರು ಇಲ್ಲ ಒಂದು ಗಂಟೆ ಟೈಮು ಇಲ್ಲ ಎರಡು ಗಂಟೆ ಟೈಮ್ ಅವಳು ಎದ್ದೇಳಲ್ಲ. ಆಗ ನನಗೆ ತಲೆ ಒಣಗುತ್ತೆ, ಆಗ ಅವಳಿಗೆ ಫೀಡ್ ಮಾಡೋಕ್ಕೆ ಸರಿ ಹೋಗುತ್ತೆ, ಶೀತ ಆಗಿಬಿಡುತ್ತೆ ಅಂತ. ಈಗೇನು ಶೀತ ಆಗೋ ವೆದರಲ್ಲ, ಬಟ್ ನಮ್ಮ ಕಾಳಜಿಲಿ ನಾವು ಎಷ್ಟು ಚೆಂದವಾಗಿ ಮಕ್ಕಳು ನೋಡ್ಕೋತೀವಿ ಅಷ್ಟು ಒಳ್ಳೇದಲ್ವಾ. ಸೊ ಅದಕ್ಕೆ ಏನು ಮಾಡ್ತೀನಿ, ಫಸ್ಟು ಅವಳಿಗೆ ಫೀಡಿಂಗ್ ಎಲ್ಲ ಮಾಡಿಸಿ ಮಲಗಿಸ್ಬಿಡ್ತೀನಿ. ಎಲ್ಲ ರೆಡಿ ಮಾಡಿ ಮಲಗಿಸ್ಬಿಟ್ರೆ ಮಲ್ಕೊಬಿಡ್ತಾಳೆ. ನೋಡಿ ಮಲ್ಕೊಬಿಟ್ಲು. ಅವಳು ಏನು ಜಾಸ್ತಿ ರಿಸ್ಕ್ ಕೊಡಲ್ಲ, ಎರಡು ಗಂಟೆ ಎಲ್ಲ ಮೂರು ಗಂಟೆ ಆದರೂ ಎದ್ದೇಳಲ್ಲ. ಸೊ ನಾನೇ ನನ್ನ ಮಗಳಿಗೆ ದೃಷ್ಟಿ ತೆಗಿತಾ ಇದ್ದೀನಿ, ದೃಷ್ಟಿ ಆಗಬಾರ್ದು ಅಂತ ಮಲಗಿಸ್ಬಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಏನೋ ಈ ಟೈಮಲ್ಲಿ ಬಿಸಿಲಿರೋದು ಮೂರ್ನಾಲ್ಕು ದಿವಸದಿಂದ ತುಂಬ ಬಿಸಿಲು, ಬಿಸಿ ಬಿಸಿ ನೀರು ಸ್ನಾನ ಮಾಡೋಕ್ಕೆ ಹಿಂಸೆ ಅನಿಸುತ್ತೆ. ನಾನು ಸ್ವಲ್ಪ ಶೀತ ಆಗಬಾರ್ದು, ಕಿವಿಯೊಳಗೆ ಏನಾರು ನೀರಿದ್ದರೆ ಶೀತ ಆಗಬಾರ್ದು ಅಂತ ಸ್ವಲ್ಪ ಹತ್ತಿಗೆ ವಿಕ್ಸ್ ಹಾಕಿ ಹಾಕಿ ಕಿವಿಗೆ ಹಚ್ಕೋತೀನಿ. ಸ್ವಲ್ಪ ಅದು ಕಾವಾಗಿರುತ್ತೆ ಅಲ್ವಾ, ಆಗ ನನಗೇನೋ ಅಷ್ಟು ಶೀತ ಆಗಿದೆ ಅಂತ ಫೀಲ್ ಆಗಲ್ಲ. ಸೊ ಹಾಗೆ ಏನಾನೋ ಹೊಸ ಹೊಸದಾಗಿ ಟೆಕ್ನಿಕಲ್ ಕಂಡು ಹಿಡ್ಕೊಂಡು ನಾನೇ ಅಪ್ಲೈ ಮಾಡ್ಕೋತೀನಿ. ಸೊ ಎಲ್ಲ ಮುಗ್ ಮುಗೀತು ಸ್ನಾನ ಎಲ್ಲ. ನಾನು ಮುಖಕ್ಕೆ ಏನು ಅಪ್ಲೈ ಹಾಕಲ್ಲ ಹಾಕಲ್ಲ ಮಾಡಲ್ಲ ಕ್ರೀಮೇನು. ಜಸ್ಟ್ ಒಂದು ಕಪ್ಪು ಕಲರ್ ಬಿಂದಿ ಹಾಕೋತೀನಿ, ಕಪ್ಪಿಕ್ಕೋಬೇಕು, ಕಪ್ಪು ಕಲರ್ ಬಿಂದಿ ಹಾಕೋತೀನಿ. ಸೊ ಆಗಲೇ ಅವಳು ಆಗಲೇ ಸ್ವಲ್ಪ ಅಳ್ಳಾಡ್ತಿದ್ಲು, ಎದ್ಬಿಡ್ತಿದ್ಯಾ ಮಲ್ಕೋ ಇನ್ನೂ ಸ್ವಲ್ಪ ಹೊತ್ತು ಅಂತ ಹಂಗೆ ತೂಗಿದೆ. ಅಲ್ಲೇ ಮಲ್ಕೊಂಡ್ಳು, ಅವಳೇನು ಎದ್ದೇಳಲ್ಲ. ಅಟ್ಲೀಸ್ಟು ಒಂದೂವರೆ ಗಂಟೆ ಟೈಮ್ ಅಂತೂ ಕಂಪಲ್ಸರಿ ಅವಳು ಎದ್ದೇಳೋದೇ ಇಲ್ಲ. ಸೊ ಎಲ್ಲ ಆಯಿತು. ಅಮ್ಮ ಈಗ ಎರಡು ತಿಂಗಳು ತುಂಬಿ ಮೂರು ತಿಂಗ್ಳಿಗೆ ಬಿದ್ದಿದೆ ಅಲ್ವಾ, ಪೂಜೆ ಮಾಡು, ಏನೂ ಆಗಲ್ಲ, ನೀನು ಈಗ ಅಂತೀಯ, ಪಾಪ ಒಬ್ಬೊಬ್ಬರೇ ಇರೋರು, ಅವರು ಮನೇಲಿ ಒಬ್ಬೊಬ್ಬರೇ ಇರೋರು, ಬಾಣ್ತನ ಮಾಡ್ಕೊಳ್ಳೋರೆಲ್ಲ ಮಾಡಲ್ವಾ, ಏನೂ ಆಗಲ್ಲ ಮಾಡು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೆ ಮುಂಚೆ ಇದು ಅಂಟುಂಡೆ ನಿಮಗೆಲ್ಲರೂ ಗೊತ್ತಿರುತ್ತೆ. ಸೊ ಇದು ನನಗೆ ಒಬ್ರು ಅಣ್ಣ ಕೊಟ್ಟಿರೋದು. ಅವ್ರ ಮಿಸ್ಸಸ್ ಈಗ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯಿತು ಬಾ ಬಾಣ್ತನ, ಅವ್ರಿಗೂ ಹೆಣ್ಣು ಪಾಪು ಆಯಿತು. ಇದು ಸೇಟು ಅವ್ರು ಕೊಟ್ಟಿರೋದು, ಅವ್ರ ಕಡೆ ಹೇಗೆ ಮಾಡ್ತಾರೆ ಅಂತ ನಿಮ್ಮ ಮಗಳಿಗೂ ಕೊಡಿ, ನ ತಿನ್ನಲಿ ಒಳ್ಳೇದಿದು ಅಂದ್ಬಿಟ್ಟು ಅವ್ರ ಕಡೆ ಮಾಡಿಕೊಟ್ಟಿರೋದು. ನಮ್ಮ ಕಡೆನೇ ಬೇರೆ ಥರ ಮಾಡ್ತೀವಿ, ಅವ್ರ ಕಡೆನೇ ಬೇರೆ ಥರ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಈ ರೆಸಿಪಿ, ನನಗಂತೂ ಗೊತ್ತಿಲ್ಲ, ತುಂಬಾ ಇಷ್ಟ ಆಯಿತು. ಫುಲ್ಲು ತುಪ್ಪದಲ್ಲೇ ಮಾಡಿರೋದು. ಸೊ ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ. ಏನಪ್ಪ ಅಂದರೆ ಫ್ರಿಜ್ ತೊಗೊಂಡಿದ್ವಿ ನಾವು. ಆಯುಧ ಪೂಜೆ ದಿನವೇ ಬುಕ್ ಮಾಡಿದ್ವಿ. ಅದ್ರ ಮಾ ಲಾಸ್ಟಲ್ಲಿ ಆಯುಧ ಪೂಜೆಗೆ ಬರುತ್ತೆ ಅಂತೇಳಿದರು. ಬಟ್ ಫೋರ್ ಡೇಸು ಲೇಟ್ ಆಗಿಬಿಡ್ತು. ಅದಾದಮೇಲೆ ಅದ್ರ ಕೆಳಗಡೆ ಸ್ಟ್ಯಾಂಡು ಕೂಡ ಬಂತು. ನೋಡೋಣ ಅಡ್ಜಸ್ಟಬಲ್ ಆಗುತ್ತಾ ಇಲ್ಲ ರಿಟರ್ನ್ ಮಾಡೋಣ ಅಂತ ಅಮ್ಮ ತೆಗ್ದು ಚೆಕ್ ಮಾಡ್ತಿದ್ರು. ಸ್ಟ್ಯಾಂಡ್ ಇದ್ದರೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಕ್ಕೆಲ್ಲ ಅನುಕೂಲ ಇರುತ್ತೆ. ಹಾಗೆ ಅವರು ಕೊಟ್ಟಿದ್ರು ಉಕ್ಕು, ಬಟ್ ಅಷ್ಟು ಅದು ಕೆಳಗಡೆ ಫುಲ್ ಆಗಿಬಿಡುತ್ತೆ, ಗುಡಿಸ್ಕೊಳ್ಳೋಕ್ಕೆ ಒರೆಸ್ಕೊಳ್ಳೋಕ್ಕೆಲ್ಲ ಹಿಂಸೆ ಆಗಿಬಿಡುತ್ತೆ ಅಂತ ನಾವು ಜೊತೆಗೆ ಸ್ಟ್ಯಾಂಡು ಬುಕ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಸ್ಟ್ಯಾಂಡು ಕೂಡ, ತುಂಬ ಗಟ್ಟಿಯಾಗಿತ್ತು. ನೋಡಿ ಇದೇ ಸದಸ್ಯರು ನಮ್ಮ ಮನೆಗೆ ಹೊಸ್ದಾಗಿ ಬಂದಿರೋದು. ಸಿಂಗಲ್ ಡೋರ್, ಯಾಕಂದರೆ ಅಪ್ಪ ಅಮ್ಮ ಇಬ್ಬರೇ ಸಾಕು, ಅಪ್ಪ ಅದೂ ಬೇಡ ಏನಕ್ಕೆ ನಾವು ಇರೋರಿಬ್ರಿಗೆ ಅಂತ ಇದ್ದರು. ಸೊ ಅಮ್ಮ ಬೇಕೇ ಬೇಕು, ಅಟ್ಲೀಸ್ಟ್ ತರಕಾರಿ ಹೂವು ಎಲ್ಲ ಇಟ್ಕೊಂಡ್ರೆ ಒಂದಿನ ಹೋಗಲಿಲ್ಲ ಅಂದರೂ ಹೆಂಗೋ ಮ್ಯಾನೇಜ್ ಆಗುತ್ತೆ, ಇರಲೇ ಇರಲಿ, ಬೇಕೇ ಬೇಕು ಬೇಕೇ ಬೇಕು ಅಂತ ಹಠ ಮಾಡಿ ಈಗ ಆಫರ್ ಇರುತ್ತಲ್ಲ, ದಸರಾ ಆಫರು, ದೀಪಾವಳಿ ಆಫರು, ಅದು ಇದು ಅಂತ, ಸೊ ಅದರಲ್ಲಿ ತರಿಸ್ಕೊಂಡ್ರು. ಸಾಕು ಮನೆಗೆ, ಹಾಂ ಹೆಂಗೋ ಮೇಂಟೈನ್ ಆಗುತ್ತೆ ಸ್ವಲ್ಪ ಇದ್ದರೆ. ನನ್ನ ಮಗಳು ಬೆಳಗ್ಗೆ ಅವಳೇ ನಾನೇ ಪೂಜೆ ಮಾಡ್ತೀನಿ ನಾನೇ ಪೂಜೆ ಮಾಡ್ತೀನಿ ಅಂತ ಅವಳೇ ಪೂಜೆ ಮಾಡಿ ಅಡ್ಡ ಬೀಳ್ತಾವಳೆ ದೇವ್ರ ಥರ. ನೋಡು ಮಕ್ಳಿಗೆ ಎಷ್ಟು ಮುಗ್ಧ ಮನಸ್ಸು, ನಾವು ಏನು ಹೇಳ್ಕೊಡ್ತೀವಿ ಅದೇ ಕಲಿತೆ. ಯಾವುದೇ ಗಂಧದ ಕಡ್ಡಿ ಇಟ್ಕೊಂಡು ಪೂಜೆ ಮಾಡಿದ್ರು ಅಡ್ಡ ಬೀಳಬೇಕು ಅನ್ನೋದಿರುತ್ತಲ್ಲ, ಅದು ಒಳ್ಳೆ ಗುಣ. ಸೊ ಬ್ರೇಕ್ಫಾಸ್ಟ್ಗೆ ಅಮ್ಮ ಇವತ್ತು ಹಂಗೆ ಏನು ಮಸಾಲೆ ರುಬ್ಬೋದು ಹಾಕಿರಲಿಲ್ಲ, ಹಂಗೆ ಜಸ್ಟ್ ಫ್ರೈ ಮಾಡಿ ಹಾಕೋದನ್ನ ಮಾಡಿಕೊಟ್ಟಿದ್ರು. ಈಗ ಸ್ವಲ್ಪ ಸ್ವಲ್ಪ ಎರಡು ತುಂಬಿ ಮೂರಕ್ಕೆ ಬಿದ್ದಿರೋದ್ರಿಂದ ಈಗ ಸ್ವಲ್ಪ ಸ್ವಲ್ಪ ಕಾಯಿ ಹಾಕಿರೋದನ್ನ ಸ್ವಲ್ಪ ಸ್ವಲ್ಪ ಊಟ ಮಾಡ್ತಾಯಿದ್ದೀನಿ. ಯಾರೂ ಕೂಡ ಬೆಲ್ಟ್ ಹಾಕೋದನ್ನ ಮಿಸ್ ಮಾಡಬೇಡಿ. ನಾನೊಂದು ಫಿಫ್ಟೀನ್ ಡೇಸೇ ಆಗಿತ್ತು, ಆಗ್ತಾನೆ ಇರಲಿಲ್ಲ, ಏನೇನೋ ಪ್ರಾಬ್ಲಮ್ಮು ಅದು ಇದು ಅಂತ. ಯಾಕಂತಂದರೆ ಬೆಲ್ಟ್ ಹಾಕಿದ್ರೆ ಸ್ವಲ್ಪ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಲಿಲ್ಲ ಅಂದರೂ ಒಂದು ಫಿಫ್ಟಿ ಪರ್ಸೆಂಟ್ ಹೊಟ್ಟೆ ಕಮ್ಮಿ ಆದರೂ ಇನ್ನು ಫಿಫ್ಟಿ ಪರ್ಸೆಂಟ್ಗೆ ಏನಾದರೂ ಆಲ್ಟರ್ನೇಟಿವ್ ಮಾಡ್ಕೊಂಡು ಕಮ್ಮಿ ಮಾಡ್ಕೋಬೋದು. ಕಮ್ಮಿ ಯಾವ ಟೈಮಲ್ಲಿ ಆಗುತ್ತೆ ಆ ಥರ ಟೈಮಲ್ಲೇ ಕಮ್ಮಿ ಮಾಡ್ಕೋಬೇಕು. ಆಮೇಲೆ ನಾವು ಡಯಟ್ ಮಾಡ್ತೀವಿ, ಊಟ ಬಿಡ್ತೀವಿ, ಅದು ಇದು ಅಂದರೆ ಸುಮ್ಮನೆ ನಮಗೆ ರಿಸ್ಕು. ಸೊ ಅದಾದಮೇಲೆ ನಮ್ಮ ಅತ್ತೆ ಮಾವ ಬಂದಿದ್ದರು, ನನ್ನ ಮಕ್ಕಳನ್ನ ಇಬ್ಬರು ಮೊಮ್ಮಕ್ಕಳನ್ನ ನೋಡೋಕ್ಕೆ ಊರಿಂದ ಅವರಿಬ್ಬರೇ ಬಂದಿದ್ದರು. ಇನ್ನೆಲ್ಲರೂ ಊರಲ್ಲೇ ಇದ್ದರು. ನನ್ನ ಹಸ್ಬೆಂಡು ಕೂಡ ಬಂದಿರಲಿಲ್ಲ. ಚಿಕ್ಕ ಮೊಮ್ಮಗಳನ್ನ ಎತ್ಕೊಂಡು ಕೂತಿದ್ರು. ಅವಳು ಜಶ್ವಿಕಾ ಮಾತಾಡ್ಸಿದ್ಲು, ಆಟ ಆಡ್ತಿದ್ಲು ಅವ್ರ ಜೊತೆ. ಸೊ ಊಟ ಎಲ್ಲ ಮುಗಿಸಿ ಕೂತಿದ್ರು ಹೊರಡೋಕ್ಕೆ. ಇರಿ ಅಂತ ಹೇಳ್ತಿದ್ದೆ, ಬಟ್ ಲೇಟ್ ಆಗುತ್ತೆ. ನಮ್ಮೂರಲ್ಲಿ ಹಸು ದನ ಕರು ಅದು ಇದು ಎಲ್ಲ ಇರುತ್ತಲ್ವ, ನೋಡ್ಕೋಬೇಕು, ಇನ್ನೊಂದು ಸತಿ ಬರ್ತೀವಿ ಅಂತ ಹೇಳಿಬಿಟ್ಟು ಹೊರಟ್ರು. ನನ್ನ ಮಗಳು ಅವ್ರ ಅಜ್ಜಿಗೆ ಟಾಟಾ ಬಾಬಾಯ್ ಸಿ you ಅಂತೇಳಿ ಆಟೋ ಹತ್ಸಿ ಕಳಿಸ್ಲು. ಹಂಗೂ ಬಾ ಹೋಗೋಣ ಊರಿಗೆ ಅಂತಂದರೆ ಬರಲ್ಲ ನಾನು ಬಾಯ್ ಅಂತ ಹೇಳಿ ಟಾಟಾ ಮಾಡಿ ಕಳಿಸಿದ್ಲು. ಸೊ ನಮ್ಮ ಅತ್ತೆ ಮಾವ ಬಂದಿದ್ರಲ್ಲ, ಚಿಕನ್ ಬಿರಿಯಾನಿ ಚಿಕನ್ ಸಾಂಬಾರು ಮಾಡಿದರು. ಅರ್ಜೆಂಟ್ ಅರ್ಜೆಂಟಾಗಿ ಏನು ಮಟನ್ ತರಲಿಲ್ಲ, ಚಿಕನ್ ತಂದು ಇಲ್ಲೇ ಹತ್ರ ಇತ್ತಲ್ಲ ಅಂಗಡಿ, ಸೊ ಅದೇ ತಂದಿದ್ದರು. ಅದನ್ನೇ ಊಟ ಮಾಡ್ಕೊಂಡು ಹೋದರು. ಅವ್ರು ಹೋದ್ಮೇಲೆ ನಾನು ಊಟ ಮುಗಿಸ್ದೆ. ಪಾಪುನ ಎದ್ದಿದ್ಲಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂದ್ಬಿಟ್ಟು ಆಟ ಆಡಿಸ್ತಿದ್ದೆ. ಇದೇನು ನಾನೇ ಕಾಣಿಸ್ತಾ ಇದ್ದೀನಲ್ಲ ಮೊಬೈಲಲ್ಲಿ ಅಂತ ಈಗ ಸ್ವಲ್ಪ ರೆಕಗ್ನೈಸ್ ಮಾಡ್ತಾಳೆ, ಯಾರು ಎತ್ತ ಎಲ್ಲ ಒಂದು ಸ್ವಲ್ಪ ಈಗೀಗ ಸ್ವಲ್ಪ ನೋಡ್ತಾ ಇದ್ದಾಳೆ ನನ್ನ ಮಗಳು. ಆಮೇಲೆ ಇನ್ನು ಸ್ವಲ್ಪ ಜನ, ಅಕ್ಕ ನಮ್ಮ ಪಾಪು ವೆಯ್ಟ್ ಕಮ್ಮಿ ಇದೆ, ಬ್ರೆಸ್ಟ್ ಮಿಲ್ಕ್ನ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂತ. ಸ್ವಲ್ಪ ಈಗ ತಕ್ಕ ಮಟ್ಟಿಗೆ ಮಕ್ಕಳು ವೆಯ್ಟ್ ಕಮ್ಮಿ ಇರುತ್ತೆ, ನಾವು ಎಷ್ಟಾಗುತ್ತೆ ಸಾಧ್ಯವಾದಷ್ಟು ಪಾಪುಗಳಿಗೆ ಫೀಡ್ ಮಾಡಬೇಕು. ಯಾಕಂದರೆ ಈಗೇನು ಫುಡ್ ಕೊಡ್ತಾರಲ್ಲ, ಐದು ತಿಂಗಳು ಕಂಪ್ಲೀಟಾಗಿ ಸಿಕ್ಸ್ ಮಂತ್ಸ್ ಆಗಬೇಕು. ಸಿರ್ಲಾಕಿ ಇರಲಿ, ಒಡ್ರಾಗಿ ಹಿಟ್ಟು ಇರಲಿ, ಏನಾದರೂ ಕೊಡೋಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಹಾಫ್ ಆನ್ ಅವರ್ಗೋ ಇಲ್ಲ ಒಂದೊಂದು ಗಂಟೆ ಟೈಮ್ಗೋ ಪಾಪುಗೆ ಮಿಲ್ಕ್ ಕುಡಿಸಿ. ನಿಮಗೆ ಮಿಲ್ಕ್ ಇನ್ಕ್ರೀಸ್ ಆಗಬೇಕು ಅಂದರೆ ಚೆನ್ನಾಗಿ ಸೊಪ್ಪು ತರಕಾರಿ ಇಲ್ಲಾಂದರೆ ಕ್ಲೀನಾಗಿ ಸೋ ತರಕಾರಿನೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಹಾಗೇ ಕುಕ್ಕಿಂಗ್ ಮಾಡ್ದೇನೇನು ಕೂಡ ಸ್ವಲ್ಪ ತೊಳೆದ್ಬಿಟ್ಟು ಸಾಲ್ಟು ಪೆಪ್ಪರ್ ಹಾಕ್ಕೊಂಡು ತಿನ್ನಿ. ಆಮೇಲೆ ಸಾಂಬಾರಲ್ಲೂ ಚೆನ್ನಾಗಿ ಸೊಪ್ಪು ತರಕಾರಿನ ತಿನ್ನಿ. ಆಮೇಲೆ ಬೆಳ್ಳುಳ್ಳಿ ಅಂಥವನ್ನ ಜಾಸ್ತಿ ತಿನ್ನಿ. ಆಮೇಲೆ ಸಬ್ಸಿಗೆ ಸೊಪ್ಪನ್ನ ಚೆನ್ನಾಗಿ ತಿನ್ನಿ. ನಾನು ಕೂಡ ಅದನ್ನೇ ತಿಂತಾ ಇರೋದು. ನಮ್ಮ ಪಾಪುಗೆ ಮಿಲ್ಕ್ ಸಾಕಾಗ್ತಾಯಿದೆ. ನನ್ನ ಮಗಳನ್ನ ಎದ್ದ ತಕ್ಷಣ ಎತ್ಕೋಬೇಕು ಅಂತ ಏನಿಲ್ಲ, ಅಲ್ಲೇ ಆಟ ಆಡ್ತಾ ಇರ್ತಾಳೆ. ಹೊಟ್ಟೆ ಏನಾರ ಹಸಿತಿದೆ ಅಂದರೆ ಅಳ್ತಾಳೆ, ಇಲ್ಲಾಂದರೆ ಹಂಗೆ ಆಟ ಆಡ್ಕೊಂಡು ಹಂಗೆ ಮಲ್ಕೋತಾಳೆ. ಅವಳದೇನು ನನಗೆ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಜಶ್ವಿಕನ್ನೇ ನೋಡ್ಕೋಬೇಕಾಗಿದೆ ಈಗ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಅವಳು ಪಾಡಂಗೆ ಅವಳು ಅದರಲ್ಲೇ ಆಟ ಆಡ್ತಾ ಇರ್ತಾಳೆ. ಇಲ್ಲೆಲ್ಲ ಸುಸ್ಸು ಬಾತ್ರೂಮ್ ಮಾಡಿದ್ರೆ ಅಳ್ತಾಳೆ ಎತ್ಕೊ ಅಂತ. ಸೊ ಕಾಫಿ ಕುಡಿತಾ ಇದ್ದೀನಿ. Five thirty six o'clock ಆಗಿತ್ತು. ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಎಷ್ಟೇ ಟ್ರೈ ಮಾಡ್ತಾಯಿದ್ದೀನಿ ಬಿಡಬೇಕು ಬಿಡಬೇಕು ಅಂತ, ಆದರೆ ಬಿಡೋಕ್ಕೆ ಆಗ್ತಾಯಿಲ್ಲ. ಸೊ ತ್ರೀ ಮಂತ್ಸ್ ಕಂಪ್ಲೀಟ್ ಆಗೋ ತನಕ ಕುಡಿಯೋಣ, ಆಮೇಲೆ ಅದು ಎಷ್ಟೇ ಕಷ್ಟ ಆದರೂ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರೆಗ್ನೆಂಟಲ್ಲೂ ಕೂಡ ಒಂದು ಟೈಮ್ ಕಾಫಿ ಕುಡಿತಿದ್ದೆ, ಒಂದು ಟೈಮ್ ಹಾಲು ಕುಡಿತಿದ್ದೆ. ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ. ಜಶ್ವಿಕಂಗೆ ನೈಟ್ ಊಟ ಮಾಡಿಸ್ತಿದ್ದೆ. ಅವಳೇನೋ ಕೇಳ್ತಿದ್ಲು, ನಾನು ಕೊಡಲ್ಲ ಕೊಡಲ್ಲ ಅಂತ ಹೇಳ್ತಿದ್ದೆ. ಅದಕ್ಕೆ ಕೋಪ ಮಾಡಿಕೊಂಡು ಮುನ್ಸ್ಕೊಂಡು ಕೂತ್ಕೊಳ್ಳೋದು ಕಲ್ತ್ಕೊಬಿಟ್ಟಿದ್ದಾಳೆ. ನೋಡಿ, ಈ ಥರ ಕೂತ್ಕೋತಾಳೆ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇರ್ತಾಳೆ ಅಂದರೆ. ಆಮೇಲೆ ಅಂದ್ಕೊಂಡು ಅವಳೇ ಹತ್ರ ಬಂದು ಕಾಮಿಡಿ ಎಲ್ಲ ಮಾಡಿಕೊಂಡು ಆಟ ಆಡಿಕೊಂಡು ಊಟ ಮಾಡಿ ಫಿನಿಶ್ ಮಾಡಿದ್ಲು. ಸೊ ಅವ್ರ ಅಕ್ಕನ ಜೊತೆ ನನ್ನ ಮಗಳು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಳೆ. ಏನು ವಾ ಬೌವಾ ಹಂಗೆ ಹಿಂಗೆ ಅಂತ ಎಷ್ಟು ಕ್ಯೂಟಾಗಿ ಮಾತಾಡಿಸ್ತಾಳೆ ಅಂತ ಅಂತಂದರೆ ಹೇಳೋಕ್ಕೆ ಆಗಲ್ಲ. ನಾವೇನಾರ ಹೋಗಿ ಅಂದರೆ ಬೈತೀವಿ ಅಂತ ಆ ಥರ ಕ್ಯೂಟ್ ಕ್ಯೂಟಾಗಿ ಮಾತಾಡಿಸ್ತಾಳೆ. ಸೊ ಇವಳು ಮಾತಾಡೋಕ್ಕೆ ಆ ಹ್ಞೂ ಆ ಹ್ಞೂ ಅಂತ ಟ್ರೈ ಮಾಡ್ತಾನೇ ಇರ್ತಾಳೆ. ಅಯ್ಯೋ, ಏನು ಚೆಂದ ಮಕ್ಕಳು ಆಟ ನೋಡೋಕ್ಕೆ ಒಂಥರ ಚೆಂದ. ಅವ್ರ ಅಕ್ಕ ಬಾಳೆಹಣ್ಣು ತಿಂತಾಳೆ ಅಂತ ಇವಳು ಬಾಯೆಲ್ಲ ಆಡಿಸ್ತಾ ಇದ್ದಾಳೆ.
ಸಾರಿ ವಾ, ಸಾರಿ. ಏವಾ ಹ್ಮ್ ಅಯ್ಯೋ, ನನ್ನ ಕೈ, ಅಯ್ಯೋ ಅಮ್ಮ ಅಮ್ಮ.
ಏನಿಲ್ಲ ಸುಮ್ಮನೆ.
ತೊಳೆ ತೊಳೆ ತೊಳೆ.
ಏ ನೈಟ್ಗೆ ಸ್ವಲ್ಪ ಚಿಕನೇ ಇತ್ತು, ಅದಕ್ಕೆ ಚಪಾತಿ ಮತ್ತು ರೈಸ್ ಮಾಡಿದರು. ಊಟ ಮಾಡ್ಕೊಂಡು ಬಿಸಿ ಬಿಸಿ ಬಂದೆಲ್ಲ ಫುಲ್ಲು ಸ್ವೆಟ್ ಆಗ್ತಾಯಿದ್ದೀನಿ. ನಾನು ಇದೇ ಥರ ಹಾಕ್ತೀನಿ, ಆ ಥರ ಹಾಕಿದ್ರೆ ಒಳ್ಳೆಯದು ಅಂತಾರೆ. ಸೊ ಫ್ಯಾನ್ ಹಾಕೊಳ್ಳೋಂಗಿಲ್ಲ, ಹಂಗೆ ಕೈಯಲ್ಲಿ ಗಾಳಿ ಬೀಸ್ಕೊಂಡು ಜಶ್ವಿಕನ ಹತ್ರ ಮಾತಾಡ್ತಿದ್ದೆ. ಅವಳೇನೋ ಕೇಳ್ತಿದ್ಲು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೆ. ತುಂಬ ಕ್ವಶನ್ ಕೇಳ್ತಾಳೆ ಅವಳು. ಕೇಳೋ ಕ್ವಶನ್ಸ್ಗೆಲ್ಲ ನಾನು ಆನ್ಸರೇ ಮಾಡೋಕ್ಕಾಗಲ್ಲ, ಅಷ್ಟು ಹೆವಿ ಕ್ವಶನ್ಸ್ ಕೇಳ್ತಾರೆ. ಸೊ ಮಲ್ಕೊಳ್ಳೋಕ್ಕೆ ಅವಳು ಹೋದ್ಲು ಜಶ್ವಿಕಾ. ಪಾಪುಗೆ
ಗುಡ್ ನೈಟ್ ಬಂಗಾರಿ. ಗುಡ್ ನೈಟ್ ಆಯ್ತಾ? ಗುಡ್ ನೈಟ್ ಆಯ್ತಾ?
ಗುಡ್ ನೈಟ್ ಹೇಳಿ ನಮ್ಮ ಅಮ್ಮನ ಪಕ್ಕ ಮಲ್ಕೋತಾಳೆ. ಈಗ ನೈಟು ಡೈಲಿ ಒಂದೊಂದು ಬಾಳೆಹಣ್ಣು ತಿಂತಾಯಿದ್ದೀನಿ, ಡಾಕ್ಟ್ರ್ ಹತ್ರ ಕೇಳಿದ್ದೀನಿ, ಆದ್ದರಿಂದ ತಿಂತಾಯಿದ್ದೀನಿ. ಟ್ವೆಲ್ ಓ ಕ್ಲಾಕು ಇಲ್ಲ ಟ್ವೆಲ್ ತರ್ಟಿ ಆಗುತ್ತೆ ನನ್ನ ಮಗಳು ಮಲ್ಕೊಳ್ಳೋಕ್ಕೆ. ಚಿಕ್ಕವಳು ಆಟ ಆಡಿಕೊಂಡು ಆ ಹ್ಞೂ ಅಂದ್ಕೊಂಡು ಮಲ್ಕೋತಾಳೆ. ಸೊ ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿತ್ತು. ಸೊ ಈಗ ಅವಳು ನಿದ್ದೆಗೆ ಹೋದ್ಲು, ನಾನು ನಿದ್ದೆ ಮಾಡಬೇಕು. ಇದೇ ನನ್ನ ಬಾಣ್ತನ ರೊಟೀನು, ಎಲ್ಲರದು ಇದೇ ಥರ ಇರುತ್ತೆ ಅಂತ ಆಲ್ಮೋಸ್ಟ್ ಅನ್ಕೋತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Please support ಮಾಡಿ ಇದೇ ಥರ.